ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪ್ಯಾಟೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಬ್ರದರ್. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ, ಹೇಳಣ್ಣ. ನಮ್ದು ಮಲ್ಲಪ್ಪ ಅಂತ ಅಣ್ಣ.
ಮಲ್ಲಪ್ಪ.
ಹಾ, ನಮ್ದು ಶಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು ಅಂತ ಒಂದು ಹಳ್ಳಿಯಿಂದ ಬಂದ್ವಿ.
ಯಾವ್ರಣ್ಣ? ಶಿಗ್ಗಾಂವ್ ತಾಲೂಕ ಅಂದ್ರೆ ಹಾವೇರಿ ಜಿಲ್ಲೆಯಲ್ಲಿ.
ಹಾ, ಹಾವೇರಿ ಜಿಲ್ಲಾ ಬರ್ತದೆ. ಹಾ, ಹಾವೇರಿ.
ಓಕೆ, ವ್ಯಾಪಾರ ತಂದಿರಣ್ಣ?
ಹಾ, ವ್ಯಾಪಾರ ತಂದು ಅಣ್ಣ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ ಒಂದು ನಲವತ್ತೈದು ಹೇಳ್ತಣ್ಣ. ಆರಲ್ಲ ನಾ ಆರು.
ಒಂದ್ ಲಕ್ಷ
ಹಾ, ಒಂದ್ ಲಕ್ಷ ನಲವತ್ತೈದು ಸಾವಿರ ಆಯ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾರೆ.
ಹ್ಞೂ ಅಣ್ಣ.
ಅಲ್ಲಾಗೇನವ್ರು?
ನಾಲ್ಕಲ್ಲ ಆರಲ್ಲ ಅದಾವಣ್ಣ.
ನಾಲ್ಕಲ್ಲು ಆರಲ್ಲು.
ಹ್ಞೂ, ಎಲ್ಲದಕ್ಕೂ ಚಂದ ಅದಾವಣ್ಣ.
ಗಳಕ್ಕೆಲ್ಲ ರೂಢಿ ಅದಾವಣ?
ಎರಡು ಕಡೆ ಎರಡು ಕಡೆ ಬರ್ತಾವಣ್ಣ.
ಅಂದ್ರೆ ಎರಡು ಕಡೆ ನಡೀತಾವ, ಒಂದ್ ಸೈಡ್ ಅಣ್ಣ? ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ.
ಓಕೆ, ಎಷ್ಟಾದ್ರೂ ಬಿಡ್ತಾನ ಫೈನಲ್?
ಫೈನಲ್ ಒಂದು ಇಪ್ಪತ್ತೈದು ಆದ್ರೆ ಬಿಡ್ತಾನಣ್ಣ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳ್ತೀರಾ?
ನಮ್ದು ತೊಂಬತ್ತೈದು ಹದಿಮೂರು ಜೀರೋ ಒಂಬತ್ತು ಮೂವತ್ತೆಂಟು ಐವತ್ನಾಲ್ಕು.
ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ರೈತರ?
ಹಾ, ವ್ಯಾಪಾರ ಮಾಡ್ತೇವ್ರಿ ನಾವು. ರೈತರು ಕೂಡ ವ್ಯಾಪಾರ ಕೂಡ ರೀ.
ವ್ಯಾಪಾರ ಮಾಡ್ತೀರಾ? ಓಕೆ, ವ್ಯಾಪಾರನ ಮಾಡ್ತೀರಾ, ಈ ಕಡೆ ರೈತರು.
ಹಾ.
ಓಕೆ, ಅಂದ್ರೆ ಇಲ್ಲಿ ಪ್ರತಿ ವಾರ ಇರ್ತೀರಾ ನೀವು?
ಹಾ, ಪ್ರತಿ ವಾರ ಬರ್ತೇವೆ.
ಓಕೆ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರ್ತೇವೆ?
ಆರು ಗಂಟೆ ಮಟ್ಟ ಇರ್ತೇವೆ.
ಆರು ಗಂಟೆ ಸಾಯಂಕಾಲ.
ಹಾ, ಸಾಯಂಕಾಲ ಆರು ಗಂಟೆ ಮಟ್ಟ.
ಫ್ರೆಂಡ್ಸ್, ಬೆಳಿಗ್ಗೆ ಹನ್ನೊಂದು ಗಂಟೆಲಿಂದ ಸಾಯಂಕಾಲ ಆರು ಗಂಟೆವರೆಗೂ ಈ ಸಂತೆ ನಡೀತು ನೋಡಿ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು. ಇಲ್ಲಿ ಪ್ರತಿ ವಾರ ಇವ್ರು ನಿಮ್ಗೆ ಸಿಗ್ತಾರೆ. ಓಕೆ, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಸಂತೆಯಲ್ಲಿ ಬಂದಿದ್ದೀನಿ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಕಲಘಟಗಿ ಎತ್ತಿನ ಸಂತೆ ಎರಡನೇ ಭಾಗದ ವಿಡಿಯೋ ಇದು. ಬನ್ನಿ ಫ್ರೆಂಡ್ಸ್, ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ವಿವರವಾಗಿ ಮಾಹಿತಿ ಕೊಟ್ಟಿರ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೊಂದಿಷ್ಟು ಎತ್ತುಗಳಿದೆ, ಬ್ರದರ್ ತೆಗೆದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಒಂದ್ ಜೋಡಿ ಊರಿಗೂ ತೋರಿಸ್ತೀನಿ ನಿಮ್ಗೆ. ಸರಿ ಇದೆ ನೋಡಿ ಊರುಗಳು, ಒಂದು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಂದ್ರಶೇಖರ್.
ಚಂದ್ರಶೇಖರ್. ಯಾವೂರು?
ಮಿಶ್ರಿಕೋಟಿ.
ಮಿಶ್ರಿಕೋಟಿ.
ಹ್ಞೂ ರೀ.
ಓಕೆ, ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹ್ಞೂ ರೀ.
ಓಕೆ, ಏನ್ ಹೇಳ್ತೀರಣ್ಣ ಊರುಗಳು ವ್ಯಾಪಾರ ಇದು?
ಇವಕ್ಕೆ ಅರವತ್ತೆರಡು ಹೇಳ್ತೀವಿ.
ಅರವತ್ತೆರಡು ಸಾವಿರ ಜೋಡಿನಾ?
ಹ್ಞೂ ಹ್ಞೂ ಜೋಡಿ.
ಹಾಲಲ್ಲ ಇನ್ನು?
ಹಾಲು ಹಚ್ಚಿಲ್ರಿ ಇನ್ನು ಹಾಲಲ್ಲ.
ಇನ್ನು ಹಾಲು ಮಾಡಿಲ್ಲ, ಹಾಲಲ್ಲ.
ಹಾಂ, ರೂಢಿ ಅದ.
ಓಕೆ, ಗಳೆ ಏನೋ ರೂಢಿ ಅದಾವ? ಚಕಡಿ ಎಷ್ಟು ಹೋಗ್ತಾವ?
ಗಳಕ್ ಹೋಕ.
ಗಳಕ್ಕೂ ಹೋಗ್ತಾವ. ಎರಡು ಕಡೆ ರೂಢಿದಾವ, ಒಂದೇ ಕಡೆ?
ಎರಡು ಕಡೆ ಅದ.
ಓಕೆ, ಎಷ್ಟು ಬಂದ್ರೆ ಫೈನಲ್ ಬಿಡ್ತೇನ?
ಐವತ್ತೈದು ಬಂದ್ರೆ ಬಿಡ್ತೀವಿ.
ಐವತ್ತೈದು. ಫ್ರೆಂಡ್ಸ್, ಈ ಜೋಡಿ ಊರುಗಳು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಒಂಟಿ ಅದ ಅಣ್ಣ?
ಹ್ಞೂ ರೀ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ನಲ್ವತ್ತೈದು.
ನಲವತ್ತೈದು. ಅಲ್ಲಣ್ಣ, ಇದು ಸೀಮೆಗೆ ಬರ್ತಾನ?
ಹಲೋ ಹೊಸಬಾಯಿ ರೀ. ಹ್ಞೂ ರೀ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಗಳಕ್ಕೆ ಎರಡು ಕಡೆ ಐತ್ರಿ.
ಎರಡು ಕಡೆ ಐತೆ. ಹಾಯದ್ಗೆ ಏನಿಲ್ಲ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡಿತಣ್ಣ?
ಮೂವತ್ತೆಂಟು ಬಂದ್ರೆ ಕೊಡು.
ಮೂವತ್ತೆಂಟು. ಫ್ರೆಂಡ್ಸ್, ಇದು ಒಂಟಿ ಎತ್ತು ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇದು ಅಣ್ಣ?
ಅದು ಒಂಟಿ ಐತಿ.
ಇದು ಒಂಟಿ ಐತಾ? ಇದೇನು ಹೇಳ್ತಾಣ ವ್ಯಾಪಾರ?
ಅದಕ್ಕೂ ನಲವತ್ತೈದು ಹೇಳ್ತೇನೆ ರೀ.
ನಲ್ವತ್ತೈದು. ಅಲ್ಲಣ್ಣ?
ಹಲ್ಲ ಅದು ಹೊಸಬಾಯಿ.
ಹೊಸಬಾಯ. ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಅದು ನೀಟ್ ಐತ್ರಿ ಬೆಳಕು.
ನೀಟ್ ಐತೆ. ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ಐತ್ರಿ.
ಹಾಯದ್ಗೆ ಏನಿಲ್ಲ?
ಏನಿಲ್ರಿ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಹ್ಞೂ ರೀ.
ಎಷ್ಟು ಬಂದ್ರೆ ಕೈ ಬಿಡ್ತೀವಿ?
ಅದು ಮೂವತ್ತೈದು ಬಂದ್ರೆ ಕೊಡ್ತೇನೆ.
ಮೂವತ್ತೈದು.
ಹ್ಞೂ.
ಫ್ರೆಂಡ್ಸ್, ಈ ಎತ್ತು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಒಂಟಿ ಐತೆ ಅಣ್ಣ?
ಇದು ಒಂಟ್ರಿ.
ಇದೇನು ಹೇಳ್ತಾನೆ ವ್ಯಾಪಾರ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು. ಹಲ್ಲು?
ಹಲ್ಲು ಹೊಸಬಾಯಿ ರೀ.
ಹೊಸಬಾಯಿ. ಗಳಕ್ಕೆಲ್ಲ ಚೆನ್ನಾಗಿದೆ ಅಣ್ಣ?
ಚೆನ್ನಾಗೈತ್ರಿ.
ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಐವತ್ತೆಂಟು ಬಂದ್ರೆ ಕೊಡು.
ಐವತ್ತೆಂಟು. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗೋ ತೋರಿಸಿದ್ದಾರೆ ಅಣ್ಣವರು. ಇವತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ಗೋ ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಎಪ್ಪತ್ತೊಂಬತ್ತು ರೀ. ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಮಿಸಿರಿಕೋಟೆ ಅಂದ್ರಲ್ಲ?
ಹ್ಞೂ ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ವಿಠಲ್ ಹಿರಪ್ಪನವ್ರಣ್ಣ.
ವಿಠಲ್.
ಹಾಂ ಅಣ್ಣ.
ಯಾವೂರು?
ನಮ್ದು ಜಿರ್ಗಿವಾಡಣ್ಣ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
ಒಂದು ಐವತ್ತು ಹೇಳ್ತಾವಣ್ಣ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ ಅಣ್ಣ.
ಓಕೆ, ಹಲ್ಲಾಗೇನವಣ?
ಆರಲ್ಲ ಅಣ್ಣ ಎರಡು.
ಆರಲ್ಲಿ ಎರಡು.
ಹಾಂ, ಆರಲ್ಲ ಅಣ್ಣ.
ಗಳಕ್ಕೆಲ್ಲ ಹೆಂಗವಣ?
ಚಲೋ ಅದ ಅಣ್ಣ ಚಕಡಿಗಳ.
ಎರಡು ಕಡೆ ರೂಢಿ ಇದಾವ?
ಹಾಂ, ಎರಡು ಕಡೆ ಅದಾವಣ್ಣ.
ಕಾಯದ್ಗಿದೇನಿಲ್ಲ?
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇಣ ಫೈನಲ್?
ಒಂದು ನಲವತ್ತು ಮಾರ್ಕ್ ಕೈ ಬಿಡ್ತಾನೆ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳೋಣ.
ಎಪ್ಪತ್ತೆಂಟು ತೊಂಬತ್ತೆರಡು ಎಪ್ಪತ್ಮೂರು ಎಂಬತ್ತಾರು ಎಂಬತ್ತೆಂಟು.
ನಿಮ್ಮ ಹೆಸರು?
ವಿಠಲ್ ಹಿರಪ್ಪನವ್ರು.
ಓಕೆ, ಒಂದು ನಲ್ವತ್ತು ಫೈನಲ್.
ಹಾಂ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಜವಾರಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಗುಳಾಪುರ.
ಯಾವ್ರು?
ಪರ್ಸಾಪುರ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಣ್ಣ?
ಅಲ್ಲ, ಬಾಯ್ ಮಾಡ್ಯಾರ.
ಬೈ ಬಿಡು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಚಂದ ಅದ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಒಂದ ಸೈಡ.
ಒಂದೇ ಸೈಡ್. ಆಯದ್ಗಿದ್ ಏನಿಲ್ಲ?
ಆಯ್ದದು ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಒಂದು ಹತ್ರ ಮಟಲ್ಲ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜವಾರಿ ಇಲ್ಲ ಅಣ್ಣ?
ಹಾ, ಜ
ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಆರು ಎರಡು ಡಬಲ್ ಜೀರೋ ಐದು ಏಳು ಎರಡು ಐದು ನಾಲ್ಕು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೋಣ.
ಫೋನ್ ಮಾಡ್ರಿ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಆನಂದ್ ಹುಲಿ.
ಯಾವೂರು?
ಮಾಚಾಪುರ.
ಓಕೆ, ಎಷ್ಟು ಎತ್ತುಗಳು ತಂದಿರಿ ಇಲ್ಲಿ? ಎಷ್ಟು ಜೋಡಿ?
ಹನ್ನೆರಡು ಎತ್ತದ.
ಹನ್ನೆರಡು ಅಂದ್ರೆ ಆರು ಜೋಡಿ ತಂದಿದ್ದೀರಾ.
ಆರು.
ಓಕೆ, ಈ ಜವಾರಿ ಕಾಕ
ಹಾಂ, ಜವಾರಿ.
ಪಕ್ಕ ಜವಾರಿ.
ಅಲ್ಲಾಗೇನವ್ರಿ?
ಅವು ಕಡಲ
ಕಡೆಲ್ಲ ಕಡೆಲ್ಲ.
ಕಡೆ ಅಲ್ಲ. ಓಕೆ, ಗಳಕ್ಕೆಲ್ಲ ಹೆಂಗವ ಕಾಕ?
ಗಳಕ ಎರಡು ಕಡೆ ಇದಾವ್ರಿ.
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ.
ಎರಡು ಕಡೆ ಏನಿಲ್ಲ.
ಹಾಯದ್ ಏನಿಲ್ಲ.
ಏನಿಲ್ಲ, ಗಾಡ ಸುದ್ದಿ ಕೊಡ್ದಾವ್ರಿ.
ವ್ಯಾಪಾರ ಏನ್ ಹೇಳಿರಾ?
ಹಾ, ಒಂದು ಮೂವತ್ತೆರಡು.
ವ್ಯಾಪಾರ ಒಂದ್ ಲಕ್ಷ ಮೂವತ್ ಸಾವಿರ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಅಂದ್ರ ಮ್ಯಾಗ ಬಂದ್ರ ಕೈ ಬಿಡು.
ಒಂದ್ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ ಕಾಕ?
ಅದು ಎರಡಲ್ಲ ಹಾಕಲ್ಲ.
ಎರಡಲ್ಲ ನಾಲ್ಕಲ್ಲ. ಇವು ಸೀಮೆಗೆ ಬರ್ತಾವ ಜವಾರಿನ ಮಿಕ್ಸ್ ಅವ?
ಹಾಂ, ಸೀಮೆ ಬರ್ತಾವ. ಹಾಂ, ಮಿಕ್ಸ.
ಗಳಕ್ಕೆಲ್ಲ ಹೆಂಗ ಕಾಕ?
ಬೆಳಕ್ ಚೆನ್ನಾಗಿದೆ.
ಹಾಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರ ವ್ಯಾಪಾರ ಏನ್ ಹೇಳಿರಾ?
ಒಂದು ನಲ್ವತ್ತು ಹೇಳ್ತೀವಿ.
ಒಂದ್ ಲಕ್ಷ ನಲ್ವತ್ ಸಾವಿರ. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು ಇಪ್ಪತ್ತಾರು ಕೊಡ್ತೀವಿ.
ಒಂದ್ ಲಕ್ಷ ಇಪ್ಪತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೋಡಿ
ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು. ಅಲ್ಲಾಗೇನವ್ರು?
ಆರು ನಾಲ್ಕಲ್ಲ.
ನಾಲ್ಕಲ್ಲಿ ಎರಡು ಸೇಮ.
ಎರಡು ಸೀಮೆ.
ಗಳಕ್ಕೆಲ್ಲ ಹೆಂಗವ್ರಿ?
ಬೆಳಕ್ ಚೆನ್ನಾಗಿದೆ.
ಎರಡು ಕಡೆ ರೂಢಿ ಅದ, ಒಂದ್ ಸೈಡ್ ರೀ?
ಎರಡು ಕಡೆ ಅದ.
ಓಕೆ, ಹಾಯದ್ಗೆ ಏನಿಲ್ರಿ?
ಏನಿಲ್ಲ.
ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಒಂದು ಹತ್ತು ಬಂದ್ರೆ ಕೊಡ್ತೇನೆ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ಒಂದೇ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡಿ.
ಯಾವಾಗ ಬೇಕಾದ್ರೂ ಬಂದ್ರು ಎತ್ಗಳು ಸಿಗ್ತಾವ.
ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಹತ್ತಿನ ವ್ಯಾಪಾರ ಮಾಡಿ
ಅಂದ್ರೆ ಪ್ರತಿ ಸಂತೆ ಇರ್ತೀರಿ ಇಲ್ಲಿ?
ಎನಿ ಟೈಮ್ ಬಂದ್ರೆ
ಪ್ರತಿ ಸಂಜೆ.
ಓಕೆ, ಮನೇಲಿ ಇರ್ತಾವೆ ಎತ್ತುಗಳು.
ಸಿಗ್ತಾವ, ಮನೇಲೂ ಇರ್ತಾವ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತಾರಾ?
ಹಾ, ಹೇಳ್ತೀನಿ.
ಹೌದು.
Eight zero eight zero double eight six two one seven three seven.
ನಿಮ್ಮ ಹೆಸರೇನಂದ್ರೆ?
ಆನಂದ್ ಹುಲಿ.
ಆನಂದ್.
ಹಾ,
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಅರ್ಜುನ್ ರೀ, ಮಾಜಾಪುರ.
ಯಾವೂರು? ಓಕೆ, ವ್ಯಾಪಾರಕ್ಕೆ ತಂದಿರಾ ಕಾಕ ಇವು?
ವ್ಯಾಪಾರದ್ರಿ,
ಓಕೆ, ರೈತರ ವ್ಯಾಪಾರಸ್ಥರು ನೀವು?
ರೈತ್ರಿ.
ರೈತರ.
ಹ್ಮ್,
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ?
ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್,
ಫ್ರೆಂಡ್ಸ್, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಈ ಬಣ್ಣ ಮಾಸ ಅಂತಾರೇನ್ ಕಾಕ?
ಹಾ, ಮಾಸ್ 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 ಅಂತ.
ಗಳಕ್ಕೆಲ್ಲ ಹೆಂಗೈತ್ರಿ?
ಏ ನಂಬರ್ ಅದು ನಮ್ ಎರಡು ಕಡೆ ಎರಡು ಕಡೆ ಬರ್ತದೆ.
ಎರಡು ಎರಡು ಕಡೆ ರೂಢಿ ಇದಾವ? ಆಯದ್ಗೆ ಏನಿಲ್ಲ.
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಹಾ, ಒಂದ್ ಒಂದ್ರ ಮಟ್ಟ ಬಂದ್ರ ಬಿಡ್ತೀವಿ.
ಎಷ್ಟು ಬಂದ್ರೆ ಕೈ ಬಿಡ್ತೀರಾ? ಒಂದು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ,
ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಐತ್ರಿ, ನಮ್ಗೆ ನಂಬರ್ ಹೇಳಕ್ ಬರುದಿಲ್ಲ.
ಹೇಳಕ್ ಬರಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಬ್ರದರ್. ಫಸ್ಟ್ ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜವಾರಿ ಅಲ್ರಿ?
ಹಾ, ಜವಾರಿ.
ಜವಾರಿ ಎತ್ತುಗಳು. ಅಲ್ಲಾಗೇನವ್ರಿ?
ಕಡೆಲ್ಲ.
ಕಡೆಯಲ್ಲ. ಓಕೆ, ನನ್ನ ಹೆಸರು?
ಶ್ರೀಧರ್.
ಯಾವ್ರು?
ಮಾಚಪುರ್.
ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
ಒಂದು ಮೂವತ್ತು.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಹೇಳ್ತಾರೆ ನೋಡಿ. ಗಳಕ್ಕೆ ಹೆಂಗದ ಅಣ್ಣ?
ಹಾ, ಬೇಕಾದಂಗ ಹೊಡ್ರಿ, ಎರಡು ರೆಂಟಿ ಕಟ್ಟಿ ಹೊಡ್ರಿ.
ಎಲ್ಲ ರೂಢಿ ಮಾಡಿ ನೋಡಿ ಹೋಗ್ಬೋದು.
ಹಾ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ?
ಒಂದ ಸೈಡ್ ಅದ.
ಒಂದೇ ಸೈಡ್. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಣ್ಣ ಫೈನಲ್?
ಇವ ಒಂದು ಇಪ್ಪತ್ತು ಬಂದ್ ಬಿಟ್ಟೇವಿ.
ಒಂದ್ ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇವು ಒಂದೇ ಜೋಡಿನಾ?
ಹಾ, ಒಂದೇ ಜೋಡಿ.
ರೈತರ?
ಹಾ, ರೈತರ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Seven two zero four five three two six double eight.
ನಿಮ್ಮ ಹೆಸರು?
ಶ್ರೀಧರ್.
ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀವಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತು ತಂದಿದ್ದಾರೆ ಅಣ್ಣವರು ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಮುತ್ತಪ್ಪ ಹೊರಣಿ, ಕಲ್ಲಾಪುರ.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ವ್ಯಾಪಾರ ಒಂದು ಮೂವತ್ತು ರೀ.
ಒಂದು ಮೂವತ್ತು.
ಹಾಂ, ಒಂದು ಮೂವತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಮೂವತ್ ಸಾವಿರ ಹೇಳ್ತಾರೆ ನೋಡಿ. ಹಲ್ಲಾಗೇನ ಅಣ್ಣ?
ಅಲ್ಲ, ಇದು ನಾಲ್ಕಲ್ಲಿ ಐತ್ರಿ, ಅದು ಎರಡಲ್ಲಿ ಐತಿ.
ಅದು ಎರಡಲ್ಲಿ, ಇದು ನಾಲ್ಕಲ್ಲ.
ಹಾಂ, ಗಳಿ ಚಲೋ ಅದಾನ.
ಗಳಕ್ಕೆಲ್ಲ ಹೆಂಗವಣ? ಎರಡು ಕಡೆ ರೂಢಿ ಇದಾವ?
ಒಂದೇ ಕಡೆನ, ಒಂದ್ ಸೈಡ್.
ಒಂದ್ ಸೈಡ್. ಓಕೆ, ಒಪ್ಪಟ್ಟಿ ರೂಢಿ ಇದಾವ ಅಂತ ನೋಡಿ. ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತಣ್ಣ?
ಒಂದು ಬಂದ್ಬಿಡ್ತಾನ.
ಒಂದ್ ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರಣ್ಣ?
ಹಾಂ, ರೈತ ರೈತ.
ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತೇಳು ನಲವತ್ತೊಂದು ಅರವತ್ತೈದು ಎಂಬತ್ನಾಲ್ಕು ಅರವತ್ತೆಂಟು. ಇದು ಮೂರು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ. ಈ ಜರ್ಸಿಯಾಗಿ ಬರ್ತಾವಲ್ರಿ?
ಹ್ಞೂ ರೀ, ಕಂದ್ರಿ ಕಂದ್ರಿ ಜರ್ಸಿ.
ಜರ್ಸಿ. ಓಕೆ, ನಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ರೀ. ಬಸವರಾಜ್ ರೀ.
ಯಾವ್ರು?
ತಬ್ ತಬ್ಕದ ನೋಡ್ರಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ಊರುಗಳು ವ್ಯಾಪಾರ?
ಇದು ಒಂದು ಹತ್ತು ಹೇಳಿವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಕಾಲು, ಕೊಂಬು, ಮಕ ಎಲ್ಲ ಚೆನ್ನಾಗಿದೆ. ಅಲ್ಲಾಗೇನವ್ರು?
ಎರಡಲ್ಲ ಅದಾವ್ರಿ.
ಎರಡು ಸೇಮಾ?
ಹಾಂ, ಎರಡು ಸೇಮ್ ರೀ.
ಗಳಕ್ಕೆಲ್ಲ ಹೆಂಗ?
ಎಲ್ಲ ಗಳಕ್ಕೆಲ್ಲ ಹೊಡೇವ್ರಿ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆನ?
ಎರಡು ಕಡೆ ರೂಢಿ ಅದಾವ, ಎರಡು ಕಡೆ ಹೋಗ್ತಾವ.
ಎರಡು ಕಡೆ ಹೋಗ್ತಾವ. ಹಾಯಾದ್ಗೆ ಅದೇನಿಲ್ಲ.
ಏನಿಲ್ರಿ.
ಓಕೆ, ವ್ಯಾಪಾರ ಏನಂದ್ರ?
ಒಂದು ಹತ್ತು ಹೇಳಿದ್ರಿ.
ಒಂದ್ ಹತ್ತು. ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಹ್ಞೂ ರೀ. ತೊಂಬತ್ತು ಬಂದ್ರೆ ಕೈ ಬಿಡ್ತೇವೆ. ತೊಂಬತ್ತು ಬಂದ್ರೆ ಕೈ ಬಿಡ್ತೇವೆ.
ತೊಂಬತ್ ಸಾವಿರ.
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಹ್ಞೂ. ನಮ್ಮದು ಎಪ್ಪತ್ತು ಒಂಬತ್ತು ಡಬಲ್ ಜೀರೋ ತೊಂಬತ್ತೆರಡು ಐದು ಜೀರೋ ಐದು.
ಓಕೆ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳು ತಂದಿದ್ದಾನೆ ಬ್ರದರ್.
ಒಂದ್ ಜೋಡಿ ಊರುಗಳು ತಂದಿದ್ದಾರೆ ಬ್ರದರ್, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಅಲ್ಲಾಬಕ್ಷಣ.
ಅಲ್ಲಬಕ್ಷ.
ಹಾಂ ರೀ, ಗುಡಿಯಾಳ್ರಿ.
ಯಾವೂರು? ಗುಡ್ಯಾಳ.
ಹಾಂ ರೀ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ?
ಇವಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಐತೆ ನೋಡ್ರಿ.
ತೊಂಬತ್ ಸಾವಿರ.
ಹಾಂ ರೀ.
ಹಲ್ಲಾಗೇನವ್ರು?
ಹಲ್ಲಾಗ ಇದು ಎರಡಲ್ಲಿ ಐತನ, ಅದ ಇನ್ನೂ ಹಲ್ಲ ಹಚ್ಚಿಲ್ಲ.
ಇನ್ನು ಹಲ್ ಮಾಡಿಲ್ಲ ಇದು, ಒಂದ್ ಎರಡಲ್ಲೂ ಇನ್ನೂ ಒಂದು ಹಲ್ ಮಾಡಿಲ್ಲ.
ಹಾಂ.
ಗಳೆ ಎಲ್ಲ ರೂಢಿ ಅದಾವಣ?
ಹಾಂ, ಈ ಗಳೆ ಇಲ್ಲಣ್ಣ, ಈ ಚಕಡಿ ಹೊಡ್ಯಾಳ.
ಚಕಡಿ ಅಷ್ಟೇ ಹೋಗ್ತಾವ.
ಹಾಂ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ ಫೈನಲ್?
ಇವಕ್ಕೆ ಎಂಬತ್ತು ಬಂದ್ರೆ ಬಿಡ್ತಾನ.
ಎಂಬತ್ ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine eight double four nine one two three two seven.
Okay friends, ಈ ತರ ಎಲ್ಲ ಎತ್ತುಗಳು ಬಂದಿರುತ್ತೆ ನೋಡಿ ಕಲಘಟಗಿ ಸಂತೆಯಲ್ಲಿ. ಇಲ್ಲೆಲ್ಲ ತೋರಿಸ್ತಾ ಇದೆ ನೋಡಿ, ಎಲ್ಲ ಜವಾರಿ ಊರುಗಳಿದೆ. ಇಲ್ಲೊಂದು ಒಂದ್ ಜೋಡಿ ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಸರ್ ನಮಸ್ತೆ.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಿಂಗಪ್ಪ ಅಂತ ಹೇಳಿ ಸರ್.
ಯಾವ್ರು?
ದೇವಿಕೊಪ್ಪ.
ಓಕೆ, ಈ ಜವಾರಿಗೆ ಬರ್ತಾವಣ?
ಜವಾರಿ ಮುಳ್ಳೂರಿ ಜವಾರಿ.
ಓಕೆ, ಹಲ್ ಮಾಡ್ಯಾವಿಲ್ಲ ಅಣ್ಣ ಇನ್ನು?
ಇನ್ನು ಹಲ್ಲ ಹಚ್ಚಿಲ್ರಿ ಇನ್ನು.
ಅಲ್ಲ ಚಿಲ್ಲ. ಗಳೆ ರೂಢಿ ಇದಾವ್ರಿ?
ಗಳೆ ರೂಢಿ ಅದ.
ಎಲ್ಲದಕ್ಕೂ ರೂಢಿ ಅದಾವ.
ಎಲ್ಲದಕ್ಕೂ ರೆಡಿ ರೀ. ಚಕ್ಕಡಿಗೆ ಸೈ.
ವ್ಯಾಪಾರ
ವ್ಯಾಪಾರ ಒಂದ್ ಲಕ್ಷ ಹತ್ತು ಸಾವಿರ ಐತಿ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟು ಬಂದ್ರೆ ಕೈ ಬಿಡ್ತೀಯಣ್ಣ?
ತೊಂಬತ್ತು ಸಾವಿರ ಬಂದ್ರೆ ತೊಂಬತ್ತು ಸಾವಿರ ಬಂದ್ರೆ.
ತೊಂಬತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine double four nine double four nine seven three five one three four.
YouTube channel open ಮಾಡ್ರಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಅಣ್ಣವರು ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಯಶವಂತ್ ಲಮಾಣಿ, ಜುಂಜನ್ ಬೈಲ್ ತಾಂಡ.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ಜೋಡಿದು?
ಜೋಡಿದು ಮೂರುವರೆ ಲಕ್ಷ ಅಣ್ಣ, ಮೂರುವರೆ ಲಕ್ಷ.
ಮೂರುವರೆ ಲಕ್ಷ. ಅಲ್ಲ ಏನವ್ರು?
ಅಲ್ಲಾಗ ನಾಲ್ಕಲ್ಲ ಅದಾವ್ರಿ.
ನಾಲ್ಕಲ್ಲ, ಎರಡು ಸೇಮ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಚಲೋ ಅದಾವ್ರಿ, ಗುಡ್ನಾಗೆಲ್ಲ ಹೊಡಿದೇವೆ,
ಗಳಕ್ ಚಲೋ ಅದಾವಣ?
ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಇಲ್ಲ, ಎರಡು ಕಡೆ ಹೋಗ್ರಿ.
ಆಯದ್ಗೀದ್ ಏನಿಲ್ಲ?
ಇಲ್ಲ, ಆಯ್ತಿಲ್ಲ.
ಓಕೆ, ಇದು ಸೀಮೆಗೆ ಬರ್ತಾವ ಕಿಲಾರಿ ಅಣ್ಣ?
ಈಗ ಕಿಲಾರಿ ಒಳಗ್ ಬರ್ತೈತಿ.
ಕಿಲಾರಿ ಒಳಗ. ಅಣ್ಣ ಎಷ್ಟು ಬಂದ್ರೆ ಕೈ ಬಿಡ್ತೇವೆ ಫೈನಲ್?
ಫೈನಲ್ ಮೂರು ಹತ್ತು, ಮೂರು ಇಪ್ಪತ್ತು ಬಂದು.
ಮೂರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಮೂರ್ ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Eight five five three three one one six eight five.
ನಿಮ್ಮ ಹೆಸರು?
Yashwant Lamani.
Yashwant. ನಿಂತ್ಕೋಣ ಅಷ್ಟೇ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಬಿಡೋಣ, ಕೈ ಬಿಡು, ಕೈ ಬಿಡು. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮಡಿವಾಳಪ್ಪ ರೀ, ಹೆಬ್ಬಳ್ಳಿ.
ಯಾವೂರು? ಹೆಬ್ಬಳ್ಳಿ. ಹೆಬ್ಬಳ್ಳಿ ಶಿವಳ್ಳಿ ಆ ಕಡೆನಾ?
ಹಾ ಹಾ, ಶಿವಳ್ಳಿ ಕಡೆ.
ಓಕೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ತೊಂಬತ್ತೈದು ಹೇಳಿ.
ತೊಂಬತ್ತೈದು ಸಾವಿರ. ಅಲ್ಲಾಗೇನವ್ರು
ಕಡೆಲ್ ಸೋನ.
ಕಡೆಯಲ್ಲಿ ಸೇವೆ ಮಾಡ್ಯಾವ? ಗಳಕ್ಕೆ ಹೆಂಗ ಅಣ್ಣ?
ಖಾತ್ರಿ ಅದ ರೀ.
ಖಾತ್ರಿ ಅದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ಅದ.
ಹಾಯದ್ ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಕೈ ಬಿಡ್ತೇಣ?
ಎಂಬತ್ತೈದು ಬಂದ್ ಹಾಂ.
ಎಂಬತ್ತು. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
Eight four nine five nine three five one two zero.
Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ನಮ್ಮ ರೈತರು ಕೂಡ ನಿಂತಿದ್ದಾರೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಚೆನ್ನಪ್ಪ.
ಯಾವ್ರು?
ಹಿರೇನಹಳ್ಳಿ.
ಓಕೆ, ಏನ್ ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ ಇದು?
ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್
ಫ್ರೆಂಡ್ಸ್, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ ನೋಡಿ. ಕಾಲು ಕೊಂಬು ಮಕ ಎಲ್ಲ ಚೆನ್ನಾಗಿದೆ. ಈ ಜವಾರಿಗೆ ಬರ್ತಾವ ಕಿಲಾರಿಗೆ ಬರ್ತಾವ ಕಾಕ?
ಜವಾರಿ.
ಜವಾರಿ. ಅಲ್ಲಾಗ್ರಿ?
ಅಲ್ಲಿ ಮಾಡ್ಯಾವ.
ಅಲ್ಲಿ ಎಷ್ಟು? ಅಲ್ಲು ಕಡೆಯಲ್ಲ?
ಕಡಲ್ ಕಡಲ್ ಕಡಲ್.
ಓಕೆ, ಗಳಕ್ಕೆಲ್ಲ ಹೆಂಗವ್ರಿ?
ಗಳಕ್ಕೆಲ್ಲ ಹೊಡ್ಕೊಂಡು ನೋಡ್ರಿ.
ರೂಢಿ ಆಡ್ ನೋಡಿ ಒಯ್ಬೋದಾ?
ಹಾ.
ಓಕೆ, ಅಂದ್ರೆ ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಎಷ್ಟ್ ಬಂದ್ರೆ ಕೈ ಬಿಡ್ತೀರಾ?
ಹ್ಮ್ ಒಂದು ಹದಿನೈದು.
ಎಷ್ಟ್ ಬಂದ್ರೆ ಕೈ ಬಿಡ್ತೀರಾ? ಒಂದ್ ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಐತೆ?
ಇಲ್ಲ.
ಇಲ್ಲ, ಸರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಚೆನ್ನಾಗಿದೆ ನೋಡಿ.
ಹೇಳ್ರಿ.
ಇದು ಜವಾರಿನಾ?
ಇಲ್ಲ, ಕಿಲಾರಿ ಬರ್ತಾವ್ರಿ.
ಕಿಲಾರಿ ಬರ್ತಾವ.
ಅವ್ ಕಿಲಾರಿ.
ಅಲ್ಲಾಗೇನವ್ರು?
ಯಾ, ಅದು ಅರಳ ಐತ್ರಿ, ಇದು ಸವಲ್ ಐತ್ರಿ.
ಇದು ಬಾಯ್ಗುಡಿ ಐತಾ?
ಹ್ಞೂ ರೀ.
ಆರಲ್ಲೂ ಒಂದ್ ಬಾಯ್ಗುಡಿ ಐತಿ ನೋಡ್ರಿ. ಗಳಕ್ಕೆಲ್ಲ ಹೆಂಗವ ನಾವು?
ಗಳೆ ಚಲೋ ಅದಾವ್ರಿ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೋಡ್ ಅದಾವ್ರಿ.
ಓಕೆ, ವ್ಯಾಪಾರಣ?
ವ್ಯಾಪಾರ ಇದು ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾನೆ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟಾದ್ರೂ ಫೈನಲ್ ಬಿಡ್ತೀರಾ?
ಒಂದ್ರ ಮಟ ಬಿಡ್ತಾನೆ.
ಒಂದು.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳೋಣ.
ಮಂಜುನಾಥ್ ರೀ. ಮೊಬೈಲ್ ನಂಬರ್ ರೀ nine eight double four one four two nine seven two.
ಹಾ ರೀ.
ದುಮ್ಮಾಡ ಹೇಳಿ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಕಾಕೋರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಬಸಪ್ಪ ಹುಬ್ಬಳ್ಳಿ.
ಯಾವೂರು?
ದುಮ್ಮಾಡ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಜೋಡಿ?
ಹಾ, ಒಂದು ಅರವತ್ತು ಹೇಳಿ ನೋಡ್ರಿ.
ಒಂದ್ ಲಕ್ಷ ಅರವತ್ ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ.
ಅಲ್ಲಾಗೇನವ್ರಿ ಇವು?
ಆರಲ್ಲಿ ಇದಾವೆ.
ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗವ್ರಿ?
ಎರಡು ಸೇಮ್ ಅದಾವ.
ಗಳಕ್ ಚಲೋ ಅದಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಎರಡು ಕಡೆ ಬರೋಣ್ರಿ.
ಹೋದ್ ಸೈಡ್. ಓಕೆ, ಒಪ್ಪಟ್ಟಿ ರೂಢಿ ಅದ ನೋಡಿ. ಫೈನಲ್ ಎಷ್ಟಾದ್ರು ಕೈ ಬಿಡ್ತೀರಾ?
ಅಲ್ಲಿ ನೋಡೋಣ್ರಿ, ಮಾತನ್ನ ಕುಂತ್ರ ನಾವು ಮಾತಾಡಕತ್ತ ನೋಡೋಣ್ರಿ.
ಒಂದು ಅಂದಾಜು. ಓಕೆ, ವ್ಯಾಪಾರ ಬಂದಾಗ ನೋಡ್ತೀನಿ ಅಂತಿದ್ದಾರೆ.
ಅವ್ರು ಒಂದರ ನಾವು ಒಂದರ ಅಂತ ಹೇಳಿ ಈಗ ಮಾತಾಡಕ್ ಕುಂತ ಬರ್ತದೆ ಸುಮ್ಮನೆ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಇಲ್ಲ ಶಿಪದ ನಂಬರ್.
ಹೇಳೋಣ.
ಎಪ್ಪತ್ತೇಳು ಅರವತ್ತು ಐವತ್ತೊಂದು ಎಂಬತ್ತೇಳು ಐವತ್ತು.
ಎಪ್ಪತ್ತೇಳು ಅರವತ್ತು ಐವತ್ತೊಂದು ಎಂಬತ್ತೇಳು ಐವತ್ಮೂರು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ. ಯಲ್ಲಪ್ಪ ಮ್ಯಾನವ್ರು, ಸುತ್ತಗಟ್ಟು, ಕಲಘಟಗಿ ತಾಲೂಕು ಸುತ್ತಗಟ್ಟು.
ಯಾವ್ರು? ಓಕೆ, ಏನ್ ಹೇಳ್ತೀರಾ ಊರಿ ವ್ಯಾಪಾರ ಇದು?
ಇದಕ್ಕೆ ನಾ ಕೊ ಹೇಳೋದು ಅರವತ್ತು ರೀ, ಕೊಡೋದು ನಲ್ವತ್ತು ನಲ್ವತ್ತೈದು ಕೊಡ್ತೇನೆ ರೀ.
ಹಾ ರೀ, ಹೇಳೋದು ಅರವತ್ತು ಸಾವಿರ. ನಲ್ವತ್ತು ನಲವತ್ತೈದು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಬೆಂಗ್ಳೂರು. ಹಾಂ, ಫೈನಲ್ ರೀ.
ಓಕೆ, ಇನ್ನು ಹಲ್ ಮಾಡಿಲ್ಲ.
ಮತ್ತು ಇನ್ನೂ ಹಲಕ್ಕಿಲ್ಲ ರೀ, ಇನ್ನೂ ಹಲ್ ಮಾಡಿಲ್ಲ.
ಎಷ್ಟು ವರ್ಷದ ಐತ್ರಿ ಇದು?
ಈಗ ಎರಡೂವರೆ ವರ್ಷದ ರೀ.
ಎರಡೂವರೆ ವರ್ಷದ್ದು. ಓಕೆ, ನಲವತ್ತೈದು ಫೈನಲ್ ಅಂತೀರಾ?
ಹಾಂ, ನಲವತ್ತಾರು ಫೈನಲ್.
ಓಕೆ ಫ್ರೆಂಡ್ಸ್, ಈ ಹೋರಿ ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಲಕ್ಷ್ಮಣ.
ಈ ಜೋಡಿ ಏನ್ ಹೇಳ್ತೀರಿ ಕಾಕ?
ಇದಕ್ಕೆ ಒಂದು ಮೂವತ್ತು ಹೇಳತ್ತನ್ರಿ ಜೋಡಿ.
ಒಂದು ಮೂವತ್ತು.
ಹ್ಞೂ ರೀ.
ಹಲ್ ಮಾಡ್ಯಾವ್ರಿಲ್ರಿ?
ಇನ್ನು ಇವು ಹಲಕ್ಕಿಲ್ಲ ರೀ.
ಇನ್ನು ಇವು ಒಂದು ವರ್ಷದ ಅದಾವ್ರಿ?
ಇದು ಎರಡು ಎರಡು ವರ್ಷದ ಅವ್ರಿ.
ಎರಡು ವರ್ಷದ.
ಹ್ಞೂ,
ಫ್ರೆಂಡ್ಸ್, ಇದು ಎರಡು ವರ್ಷದ ಕರುಗಳು ನೋಡಿ. ಗಳೆ ಎಲ್ಲ ರೂಢಿ ಅವ ಏನಿಲ್ರಿ?
ಎಲ್ಲ ಹೊಡ್ತೇವೆ ಸರ್, ಎಲ್ಲ ಚಾಕಡಿ ಪಕಡಿ ಎಲ್ಲ ಎರಡು ಕಡೆ ಅದ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ. ಅಂದ್ರೆ ಎರಡು ಕಡೆ ರೂಢಿ ಅವ, ಒಂದ್ ಸೈಡ್ ರೀ? ಎರಡು ಕಡೆ ನಡೀತಾವ.
ಹೌದು.
ಓಕೆ, ವ್ಯಾಪಾರ
ವ್ಯಾಪಾರ ಒಂದು ಮೂವತ್ತು ಹೇಳ್ತಾನೆ ರೀ, ಒಂದು ಇಪ್ಪತ್ತು ಬಂದು ಲಾಸ್ಟ್ ಕೊಡಿದ್ರಿ.
ಒಂದು ಮೂವತ್ತು, ಒಂದ್ ಇಪ್ಪತ್ತು ಫೈನಲ್.
ಹಾಂ, ಫೈನಲ್.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಮುಂದೆ ಬಾ, ನಂಬರ್ ಯಾವ್ದಲ್ಲ
ಮೊಬೈಲ್ ನಂಬರ್ ಹೇಳಿ. ಅಲ್ಲಿ ಮೈಕ್ ತಗೊಂಡ್ ಹೇಳಿ, ಮಗಲ ನಿಂತ ಹೇಳಿ.
ನಮ್ದ ತೋರದ.
ಎಂಬತ್ತೊಂದು ಅಣ್ಣ, ತೊಂಬತ್ತೇಳು ಎಪ್ಪತ್ಮೂರು ಡಬಲ್ ಒಂಬತ್ತು.
ಹಾ ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ಕಲ್ಲಪ್ಪ ಬಸಪ್ಪ ತಳವಾರ, ಹಿಂಡಸಿಗೆರಿ.
ಯಾವ್ರು? ಇಂಡಸ್ಗಿರಿ. ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಇವಕ್ಕೆ ಒಂದು ಮೂವತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ಮೂವತ್ ಸಾವಿರ. ಈ ಸೀಮೆಗೆ ಬರ್ತಾವ ಕಾಕ?
ಹಾ, ಸೀಮೆವು.
ಅಲ್ಲಾಗೇನವ್ರಿ?
ಇವು ಕಡೆಯಲ್ಲಿ ಅಭಿಷಾವ.
ಕಡೆ ಸಾವಿರ. ಒಂದ್ ಲಕ್ಷ ಮೂವತ್ ಸಾವಿರ.
ಹಾ, ಗಳಕ್ ಚಲೋ ಅದಾವ.
ಗಳಕ್ಕೆಲ್ಲ ಹೆಂಗವ್ರಿ? ಎರಡು ಕಡೆ ರೂಢಿ ಅದಾವ?
ಇಲ್ಲ, ಈಗ ಹೆಂಗದಾವ ಹಿಂಗ.
ಅಂದ್ರೆ ಒಪ್ಪಟ್ಟಿ ಹೋಗ್ತಾವ್ರಿ.
ಹಾ,
ಒಂದ್ ಸೈಡ್ ರೂಢಿ ಇದೆ ಅಂತ ನೋಡಿ. ಓಕೆ, ಎಷ್ಟ್ ಬಂದ್ರೆ ಕೈ ಬಿಡ್ತೀರಿ ಕಾಕ?
ಒಂದು ಹತ್ತು ಅಂದ್ರೆ ಕೊಡೋದು.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷದ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಕಾಕ ನಿಮ್ ಮೊಬೈಲ್ ನಂಬರ್ ಆಯ್ತಾ?
ಆಯ್ತು ರೀ, ನಮಗ್ ಗೊತ್ತಾಗೋದಿಲ್ರಿ, ನಿಮ್ಮನ್ನ ನೋಡ್ಬೇಕು.
ಸರಿ, ಇಲ್ಲ ನಡೀತವ್ರಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ. ಈ ಜವಾರಿ ಅಲ್ರಿ?
ಜವಾರಿ.
ಓಕೆ, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಏನ್ ಹೇಳ್ತಾರೆ ಕಾಕೋರ್ ಕೇಳೋಣ. ಕಾಕ, ಈ ಜೋಡಿ ಏನ್ ಹೇಳ್ತಾರಾ?
ಇವಕ್ಕ ಎಪ್ಪತ್ತೈದು ಸಾವಿರ ಹೇಳ್ತವೆ.
ಎಪ್ಪತ್ತೈದು ಸಾವಿರ. ಹಲ್ಲಾಗ್ರಿ?
ಒಂದ್ ನಾಲ್ಕಲ್ಲ, ಒಂದ್ ಎರಡಲ್ಲ.
ಒಂದ್ ನಾಲ್ಕಲ್ಲು ಒಂದ್ ಎರಡಲ್ಲ. ಓಕೆ, ಈ ತರ ಇದೆ ನೋಡಿ ಜವಾರಿ ಹೋರಿಗಳು. ಗಳಕ್ಕೆಲ್ಲ ಹೆಂಗ ಅದಾವ ಕಾಕ?
ಗಳಕ್ ಚಲೋ ಅದಾವ.
ಎರಡು ಕಡೆ ರೂಢಿ ಅದಾವ, ಹಾಯದ್ಗಿದ್ ಏನಿಲ್ಲ.
ಹಾ, ಏನ್ ಹಾಯಿಲ್ಲ.
ಓಕೆ, ಎಷ್ಟು ಬಂದ್ರೆ ಕೈ ಬಿಡ್ತೀರಾ?
ಲಾಸ್ಟ್ ಎಪ್ಪತ್ತರ ಮ್ಯಾಲ ಬಂದ್ರೆ ಕೊಡೋದು.
ಎಪ್ಪತ್ತರ ಮೇಲೆ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.